ಚಿಗವ ಆರಾಮದಿ ಕಾಕ? ನಿನ್ನ ಅವ್ನು ಚಿಗೋನ್ ಗತೆ ಕಾಣ್ತೀನಿ ನಾನು. ಗಡ್ಬಡಿಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮಾವು ಸಹಿಲ ಉಸಿರು ಸಹಿಲ, ಕಮಾವು ಸಹಿಲ ಉಸಿರು ಸಹಿಲ, ಬಗ್ದೈ ರಿಕ್ಷಾವಲ ಕವಟ್ಟು ಮಜು ಬಗ್ದೈ ರಿಕ್ಷಾವಲ, ಬಗ್ದೈ ರಿಕ್ಷಾವಲ ಕವಟ್ಟು ಮಜು ಬಗ್ದೈ. ನನ್ನ ಹೊಟ್ಟಿ ಉರ್ಸಕ ಹುಟ್ಟಿರಿ ಯಾರಿಗೆ ಗೊತ್ತು? ಛೇ ಛೇ ಇರ್ರಿ ಬಿಡ್ರಿ. ಅಲ್ಲ, ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿ ಈ ಊರಿಗೆ ಟೀಚರ್ ಅಂತ ಹೇಳಿ ಬಂದೀನಿ. ಅಲ್ಲ, ಬರು ತಡಕಿಲ್ಲ ಈ ಉಡಾಳ್ ಹುಡುಗರು ಕಾಟನೇ ಹೆಚ್ಚಾಗೈತ್ರಿ ನನಗ. ನನಗೆ ಯಾವ ಗಿಡ್ಡಿ ಅಂತ ಅವ್ರ ಅವ್ರ ನೀವು. ಅಲ್ಲ, ಇವ್ರು ನನಗೆ ರ್ಯಾಗಿಂಗ್ ಮಾಡೋಕ್ಕಿಂತ ಮೊದಲು ನಾ ಇವ್ರಿಗೆ ಸ್ವಲ್ಪ ಮಜಾ ಮಾಡಿ ಸಜಾ ತಗೋತೀನಿ ನೋಡ.
ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬೆಲ್ಲ. ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬೆಲ್ಲ. ತುಂಡ ಕೋಟೆ ಆಡಿದ ಜಾಗ ಮರೆಯಕ್ಕಾಗುದಿಲ್ಲ ಗೆಳೆಯ, ಮರೆಯಕ್ಕಾಗುದಿಲ್ಲ.
ಹೌದಾ
ಸವಳಗಿಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸವಳಗಿಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚಗೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ಹಚಗೊಂಡಾಕಿ ಆದಳಲ್ಲು ಬಲು ದೂರ.
ದೋಸ್ತ, ಇದು ಹುರುಪ್ ಎಬಸಲಿಲ್ಲ ನನಗ. ಇಲ್ಲಿ ನಾ ಹಾಡ್ತಾನೆ ಕೇಳು. ಈ ಯಾದಿ ಮ್ಯಾಲ ಶಾದಿ ತುಡುಗಿಲಿ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲಿ ಮಾಡ್ಯಾರ ಮದುವೆ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಶವಾಶ್. ಹೌದು ಹೌದಾ?
ಈಕಿ ನೋಡಲ್ಲಿ ಬ್ಯಾರೆ ಹಾಡು ನೆನಪು ಬರಾಕತ್ತೆ ಬಂದ ಒಂದ್ ಹಾಡು ನೆನಪ.
ನಮ್ ಡೈರೆಕ್ಟ್ ಗಜ್ಮಾನೆ ಗಜ್ಮಾ.
ಆ ಗಜ್ವಾ ಏಯ್ ತಡ್ರಪ್ಪ, ಹಂಗಂದ್ರ ಹೇಳಿಕ ನಿಮ್ಮ ರಾಣಿ.
ಏ ತಡಿ ತಡಿ ತಡಿ, ಹಂಗಂದ್ರ ನಾ ಹೇಳ್ತೀನಿ ನಿಕಟ.
ಹಾ ಹೇಳ,
ನೀನ್ ನೋಡಲ್ಲಿ ಒಂದ್ ಹಾಡು ನೆನಪಾಗತ್ತ ನನಗ.
ಯಾವ್ದು?
ನೋಡಾಕ ಗಿಡ್ಡ ಮೂಗೈತಿ ತಿಟ್ಟ ಹಚ್ಚ ತಾಳು ಅಡ್ಡ, ಜಿಗದ ಬಾ ಅಂದ್ರ ಒಟ್ಟ ಬರವಲ್ಲೋ ಮ್ಯಾಗಿನ ಹೊಲದ ಅಡ್ಡ.
ನಾ ಗಿಡ್ಡದಿನ ಗಿಡ್ಡದಿನ.
ಆ ಮತ್ ನೀ ಎಲ್ಲಿ 7 ಫೂಟದಿ? ಏ ನನ್ನ ತಟ್ಟಿದ ತಿಳಿ ಹೊತ್ತು ಹೊಂಡಕೊಂಡು ನಿನ್ನ ಬೌಂಕ ಅನಿಸ್ತನ.
ಏಯ್
ನಮ್ ಡೈರೆಕ್ಟ್ ಗಜ್ಮಾನೆ ಗಜ್ಮಾ ಅಂದ್ರೆ ಮತ್ತೆ
ನೋಡಾಕ ಗಿಡ್ಡ ಮೂಗೈತಿ ತಿಟ್ಟ ಹಚ್ಚ ತಾಳು ಅಡ್ಡ, ಜಿಗಿದ ಬಾ ಅಂದ್ರ ಒಟ್ಟ ಬರವಲ್ ಮ್ಯಾಗಿನೊಲದ ಒಡ್ಡ. ಮನ್ನಿ ಸಾಲ್ಯಾಗ ಮಾವ ಅಂದಾಗಿನ್ ಹಿಡಿದೈತಿ ತಲೆ ತೀಟ, ಹಿಡಿದೈತಿ ತಲೆ ತೀಟ. ಚುಂಚುವ ಅಂತೈತಿ ಗಿಟ್ಟಾನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಟ ಮೇಲ ಒಟ್ಟ ಸಿಗವಾತೋ ನನ್ನ ತಕ್ಕ್ಯಾಗ, ನನ್ನ ತಕ್ಕ್ಯಾಗ.
ಹುಡುಗ ನಿನ್ನ ಗ್ಯಾರೇಜ್ದಾಗ ಕುಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಕುಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮಣದಾಗ.
ಹಳಿವಾತು ಹಳಿವಾತು ಸಬಾಷ್. ಹೌದು ಹೌದಲ್ಲ,
ಬರ್ತೀಯನ?
ನಡಿಲ್ಲ ನಾನ್ ರೆಡಿನ
ಹೋಗು ನಡಿ ಪಡದ ಗಾಡ್ಯಾಗ,
ಪಡ.
ಹುಡುಗ ನಿನ್ನ ಕಪಾಟನ್ಯಾಗ ಕುಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಕುಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮಣದಾಗ.
ಹೌದು ಹೌದು.
ಬರ್ತಿರನ?
ಎಲ್ಲಿಗೆ
ನಮ್ ಡೈರೆಕ್ಟ್ ಗಜ್ಮಾನೆ ಗಜ್ಮಾ ಅಂದ್ರೆ ಮತ್ತೆ.
ಅದಕಾರ ಅದಕಾರ ಬರ್ತಿರನ? ಹೋಗು ನಡಿ ಕನ್ನಡ ಸಾಲ್ಯಾಗ.
ಇರುದ 3 ಫೂಟದಾಳ ಎಟ್ಟು ಜಿಗಿದಾಡ್ತಾಳ ಮಾರಾಯ್ಕೆ.
ಏ ನೀ ನನಗೆಲ್ಲ ನೀ ಗಿಡ್ಡಿ ಮಾತ್ರ ಅನ್ಬೇಡ ನೀ.
ಏನ್ ಗಿಡ್ಡಿ ಗಿಡ್ಡಿ ಅಂದ್ರೆ ಫೇವರೇಟ್ ಪದಾನಂದ.
ಹಂಗಂದ್ರ
ಒಟ್ಟ ನಾವ್ ಎತ್ತರ ಎತ್ತರ ನೋಡಂಗಿಲ್ಲ, ನಾ ಒಟ್ಟ ಗಿಡ್ಡಿನ ನೋಡ್ತಾನ ಫುಲ್.
ಎಟ್ಟರ ನೋಡಿ ಅನ್ಬೇಕು. ಹಂಗ ಚಟ ಮಾಡ ಹಿಂಗ ರಸ ಇಲ್ದಂಗಾಗಿ ನೀ ನಾವು ನೀ
ಅಣ್ಣಕ್ ಹೋಗ್ಬೇಡ ರಸ ಇಲ್ಲ ಅಂತೇಳಿ. ಎಂದಾಗಲಿ ಬಡಕಿದ್ದು ಗಾಡಿಗಳು ಫುಲ್ ಕಡಕಿರ್ತಾವ, ತಲೆಯಾಗಿರ್ಲಿ.
ಈಗ ಆ ಕಡಕ್ ಐತನ್ನುವಂಗ ತೋರ್ಸನಿ.
ತೋರಿಸ್ಲ?
ಯಬಸ್
ಶಾಂತಿ.
ಏಯ್
ಬಗಳ ಬೇಡ, ಮುಚ್ಕೊಂಡ್ಕೊಂಡ್ರ ಬಾಯ್.
ಈಗ ಶಾಂತಿ ಅಲ್ಲೋ ಮರ, ಹೊತ್ತೊಂಡಕ್ಕೆ ವಾಂತಿ ಮಾಡ್ತಾಳೆ ತಡಿ ಅಂದ್ಬಿಟ್ಟ.
ಪೂಚ ನಿನ್ನ ತಂಡ್ಯಾಗ ಹುಟ್ಟಿದ್ದ ಪೂಚ.
ಏನು ಪೂಚ ಹಾಡಲ್ಲ.
ಹಾಡ ಹಾಡು ವಲ್ಲಂದ್ರ ನಾ ಹೌದ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೇಳ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೇಳ ಟಾಟ. ಕಲ್ಸಿದ ಪ್ರತಿಪಾಠ ನಿಮ್ಮವ್ವ ಮನುಷ್ಯಾಳ ನಂಗ ಮಾಟ, ಕಲ್ಸ್ಯಾಳ ಪ್ರತಿಪಾಠ ನಿಮ್ಮವ್ವ ಮನುಷ್ಯಾಳ ನಂಗ ಮಾಟ.
ನಮ್ಮ ಯಾವಾಗ ಮಾಡ್ಸಳ ಇವ್ ನೋಡದನ ಇವತ್ತ ನೋಡಕತ್ತೀನಿ.
ಏನ ಚಂದ ಜಾಡಿಸ್ತೀರಿ.
ಅಲ್ಲೇ ಜಮಖಂಡಿಂದ ಸಿದ್ದಾಪುರ ಫ್ಯಾಕ್ಟ್ರಿ ಹೋಗಿದ್ನೆ, ಅಲ್ಲೇ ಮಾಡ್ಸಾಳಕ್ಕೆ.
ಹಾ, ಪ್ಯಾಕ್ಟಾಗ ಜಾಡ್ ಜಾಡ್ಸಿ ಇಲ್ಲಿ ಬಂದು ಈಗ ಇಲ್ಲಿ ಜಾಡ್ಸಾಕ.
ಮೊದಲ ಜಮಖಂಡಿ ಮಾವತಿಂದ ಮಂದಿ ನಾವು ಕೇಳಿವ ನಿನ್ನ ಕಣಕಣದಲ್ಲಿ ಕೇಸರಿ ಮಾಡಿ ಹೋಗುದು ಬಿಡ್ತೀನಿ.
ಹಾ, ಗೊತ್ತ.
ಡೈರೆಕ್ಟ್ ಗಜ್ಮಾನೆ ಗಜ್ಮಾದ ಊಟ.
ಅದಕ್ಕ ಏ ನೀನ ಹೊಯ್ಕೊ, ನಾ ನಿಂದ್ರ.
ಏ ಬ್ಯಾಡ ಬ್ಯಾಡ, ನಿನಗ ಎದಕ್ ತರ್ಸ್ಯಾರ?
ಇಟ್ಟ ನಿಂದು.
ಏ ಅನ್ಬ್ಯಾಡು ಗಿಡ್ಡಿ ಅಂತ ಅನ್ಬ್ಯಾಡು.
ಏ ದಪ್ಪ ಕೂಗ್ರ ನೋಡಿ ಎಟ್ಟೈತಿ ನಿಮ್ಮದು ತಿಂಡಿ.
ಅಯ್ಯೋ
ಇಟ್ಟಾನೆ
ಏನಿಟ್ಟ
ಸೊಡ್ಡಡಿ ನೋಡುನು. ಎದಕಾರ ಬಡ್ಕೊಂಡಿ?
ಎದಕಾರ ಬಡ್ಕೊಂಡ ಮುರ್ಯಾಕಿ ಅವನಗತ್ತೆ ಬಾಳಿಕೈತೆ ನಂದು.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಹಂಗ ರಾತ್ರಿ ಬೆದ್ದ ಬಡ್ಕೊಡ್ತೀನಿ.
ಎಲ್ಲ ಚಪಾತಿನ ಗಜಮಾನ ಇದ.
ಗಜಮ ಗಜಮ ಮಂದಿದ ಕಾಪಿ ಮಾಡ್ಬೇಡ, ಸ್ವಂತ ಏನ್ರ ಯೂಸ್ ಮಾಡನಿ.
ನಮ್ ಡೈರೆಕ್ಟ್ ಗಜ್ಮಾನೆ ಗಜ್.
ಸ್ವಂತ ಸ್ವಂತ ಏನ್ರ ತೆಗೆದು ಬಿಡು.
ಆ ಸ್ವಂತ ಮಾಸ್ತರ ಈ ಚಿನಿಮಿನಿ ಮೊದಲು ಒಮ್ಮೆ ಗಣಿಮಿನಿ ತಿರುಗ್ಯಾಡ್ಸ ಅಂದ್ರ ಗೊತ್ತಾಕತಿ.
ಹಾ ಹಾ, ಗಿನಿಮಿ ಅಲ್ಲ ಮಾಸ್ತರ್ ನೋಡ್ಯಾನ ನಂದ ನಿಂದ ಇವತ್ತು ನೋಡಕತ್ತೀನಿ, ನಿಂದ ತಿರುಗಿಸಿ ಬಿಡ್ತೀನಿ ನಾ.
ನಂದು ದಿನ ನೋಡ್ತಾನ ಮಾಸ್ತರ, ನಿಂದ ಹೊಸದೈತಿ ನೀ ನಂದು ನೋಡುದು.
ಇವತ್ತು ಹಿಚಿಕೆ ಕೈ ಬಿಡ್ತೀನಿ ನಾ ಯಾವಸ್ ಮಾಸ್ತರ್.
ಎಲ್ಲಿ ಹೆಚ್ಚು ಕೈ ಬಿಡ್ತಿ?
ನಿನ ಮಾರಿ ನೋಡಂಗ ಆಗೈತಿ, ಗಿಡ್ಡಿ ನಿನ್ನ ನೋಡುವಂಗ ತಲೆ ಕೆಟ್ಟೈತಿ. ಏ ಗಿಡ್ಡಿಯಲ್ಲಿ ಸಿಗತಿ
ನೀ ಹಗಲ ಮುಲ ಅನ್ಸಿದ ಒಳಗ ಹೋಗ್ತೀನ ಮತ್ ನಾ
ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಏನ್ ಮಾಡ್ಬೇಕು?
ಗಬು ಗುಬು ಮಾಡಂಗಾಗೈತಿ.
ಭಾರತ ಗಜವನೆ.
ಅಡಿ 9.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡರು ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರಬೇಕು. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡರು ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರಬೇಕು. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳ ಗೆಳತಿ, ಇದು ಸತ್ಯ ಗೆಳತಿ, ನಿಜ ಹೇಳ ಗೆಳತಿ, ಇದು ಸತ್ಯ ಗೆಳತಿ. ಹೃದಯದಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋತಿ.
ಏನು ಚಂದ ಜಾಡಿಸ್ತೀರಿ?
ಇವಳು ಯಾಳು ಭಿಕ್ಷಕರು ಭಾಳ ಕಾಟ ಆಗೈತಪ್ಪ ನನಗೆ. ಭಿಕ್ಷುಕರು ವೆರೈಟಿ ವೆರೈಟಿ ಭಿಕ್ಷುಕರು ಇವರು. ಗಿಡ್ಡಣಿ ಭಿಕ್ಷುಕರು, ಎತ್ತರ ಭಿಕ್ಷುಕರು, ಎತ್ತರ ಕಾಡ್ತಾರ ಮರ ಭಿಕ್ಷುಕರು.
ಯಾರಿಗೆ?
ಇಡೀ ತಗೋ ತಗೋ 10 ರೂಪಾಯಿ
ನಿಮ್ಮ ತಂಗಿ
ಹುಚ್ಚು ಮಂಗಿ 10 ರೂಪಾಯಿ ತಗೋ ಹೋಗ್ ಹೋಗಿ ಏನ್ರ ತಿನ್ನೋ, ಕುರ್ಕುರಿ ಗಿರ್ಕುರಿ ತಿನ್ನೋ ನಡೆ.
ರೀ ಅಣ್ಣಾರ.
ಹಾ
ಲೇ ಕರಿ ಚೊಕ್ಮರ, ಈ ಕಡೆ ಚುಡು, ಇಲ್ಲಿ ನೋಡು, ಇದು ನೀನ ತುರಿಕೋ.
ಒಳ್ಳೆ
ನನಗ
ಅವ್ವ ಎಷ್ಟ್ ಚಂದದಿಯ.
ಹಳಸಿದ್ದು ಮಳಸಿದ್ದು ಬ್ಯಾಡ, ಕಟ್ಟ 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 ಅನ್ನುವಂತ 500 ನೋಟ್ ಕೊಡು.
ಹಾ
ಶ್ರಾವಣ ಬೇರೆ ಐತಲ್ಲ, ಬಿರಿಯಾನಿ ತಿನ್ನೋದು ಬಾಳ ದಿನ ಆತು.
500 ಏನಪ್ಪ ಸೇವನಕ್ ಬ್ಲಾಡ್ ಇಟ್ಟಾಳ ಐಕೆ 500 ಅತ್ತ 500 ಕೊಡೋದಾಗುದಿಲ್ಲ. ಯಾರ್ ನೀ?
ರೀ, ನಾ ಭಿಕ್ಷಕ್ಕೆ ಅಲ್ಲ, ನಿನ್ನ ಬಿಸಿಲಾಗ ಹುಟ್ಟಿದ್ದ. ನಾನು ಈ ಊರಿಗೆ ಹೊಸದಾಗಿ ಬಂದ ಟೀಚರ್ ಅದೇನಿ, ಟೀಚರ್.
ಟೀಚರ ಕಾಲ್ಮೇಟ ಟೀಚರ್ ಅತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿ ದೋ ನಂಬರ, ಸಿರಿ ಉಡುತಳತಿದ್ದಿ ಅಂಬರ, ನೋಡಿರ ಕೊಡಬೇಕು ಸಂಬೋರ, ಸಿರಿ ಉಡುತಳತಿದ್ದಿ ಅಂಬರ, ನೋಡಿರ ಕೊಡಬೇಕು ಸಂಬೋರ.
ಅಲ್ಲ ನಿಮ್ಮ
ಏಯ್ ಬಾಳ ಅಳಿಗಾಡ್ಸಬೇಡ, ಉದುರಿ ತಳಗ ಬಿದ್ದಿದ್ದಾವು.
ಯಾಕ ಉದ್ರಕ್ ನಿನ್ನಂಗ ಮಾಡಿ ಅದನ್ನ ಉದ್ರಕ್ ಪಕ್ಕ ಸಿಮೆಂಟ್ ಹಚ್ಚಿ ಕಳ್ಸಿನಿ.
ಇಲ್ಲ ಮೂತ್ತೋಮ್ರ ಸಿಮೆಂಟ್ ಹಚ್ಚಿ ಪ್ಯಾಕ ಮಾಡ್ಯಾಳಪ್ಪ ಎಡಿಂಗ್ ಹೊಡ್ಸಿಕೆ.
ಏಯ್
ಅಲ್ಲ ಬಿಡು, ನೀ ಟೀಚರ್ ಇದ್ದಿಲ್ಲ, ನಿನ್ನ ಕಣ್ಣು ಕಾಣುದಿಲ್ಲ, ಹೆಂಗಾರ ಪಾಠ ಹೇಳ್ತೀನಿ.
ನೋಡ್ರಿ ಸರ, ಬ್ಲೈಂಡ್ ಲಿಪ್ ಟೀಚರ್ಸ್ ಕಲ್ತಾ ಬಂದೀನಿ. I am perfect teaching ಮಾಡ್ತೀನಿ, you don't worry.
ಲೋವನ ಈ ಊರಾಗ ದೊಡ್ಡ ಸಾಲಿ ಕಲ್ತ ಮಗ ಅಂದ್ರೆ ನಾ ಒಬ್ಬ. ನನ್ನ ಮುಂದೆ ಇಂಗ್ಲೀಷ್ ಮಾತಾಡ್ತಾಳ, ನನಗೆ ಹೆಚ್ಚು ಸಾಲಿ ಕಲ್ತಂಗೆ ಕಾಣ್ತಾಳಿಕೆ. ಅಲ್ಲ ಟೀಚರ,
ಅಲ್ಲ ಏನಂದ್ಯ?
ನಿಮ್ಮದು ಇದು ಮಂದಿ ಮಕ್ಕಳ ತಂದೆ ತಾಯಿ ಅಪ್ಪ ಮಮ್ಮಿ ಡ್ಯಾಡಿ ಕಾಕಾ ಚಿಗವ್ವ ಒಟ್ರು ಕೂಡಿ ಇಟ್ಟಿಲ್ಲನ ಹೆಸರು ಮಾರ, ಹಂಗ್ಯಾಕೆ ಜಿಗಿತಿ
ಯಾದು ಏನು
ಸಿಹಿ ಊಟ ಅಂದ್ರೆ
ಅಂದ್ರೆ
ಬಂದ್ ಕರೀಲಿ ಆಯಾ.
ಶ್ರಾವಣ ಐತೋ ಯಪ್ಪ, ಏನು ಮಾಡಾಕ ಬರಂಗಿಲ್ಲ.
ಹಂಗ ತಿಂದ ತಿಂದ ಉಬ್ಬೈತೆ ಅವಂದು ಮುಂಜಂದು. ಏನ್ ಹೇಳ್ತಾನ? ನನ್ನ ಹೆಸರು ಐತಲ್ಲ
ಭಾಳ ನುಲಿ ಬೇಡ
ಹೇಳೇನ್ ಬ್ಯಾಡ,
ಹೇಳ, ಆದ್ರೆ ನುಲ್ಯಾಕ ಹೋಗ್ಬೇಡ, ಹುಡುಗರು ಸರಿ ಇಲ್ಲ.
ನಾನ್ ನುಲದಾಗನ ಬರೋದದ, ನನಗೆ ಹಂಗ ಬರಂಗಿಲ್ಲ. ಹೇಳಿ
ಅಯ್ಯೋ ಮುರಿತಾಳೋ ಮುರಿತಾಳೋ, ಭಾಳ ಮುರಿತಾಳಿಕೆ.
ನಿಂದ್ಯಾವ ನನ್ನ ಕೈ ಕೊಟ್ಟು ಮುರಿಯಾಕ?
ನಂದಲ್ಲೋ ಮರ, ನಿಂದ ನೀನ ಮುರ್ಕೊಳಕತ್ತಿ.
ನಂದ ನಾ ಮುರ್ಕೊಂಡ್ರೆ ನಿನಗೇನ್ ತ್ರಾಸ? ಮುಚ್ಕೊಂಡಿದ್ರ ಬಾಯ್.
ನೋಡಕ್ ಕಣ್ಣು ತಂಪಗಾಂಗಿಲ್ಲ.
ನಂದೈತಲ್ಲ
ನಿಂದ ಐತಿ ಬಿಡು.
ನಂದೈತಲ್ಲ
ಹ್ಞೂ ಐತಿ ಬಿಡು, ಹೇಳ.
ಅದು
ಯಾವುದು
ನಂದೈತಲ್ಲ ಚಿತ್ತ ಚಿತ್ರ ಅಂತ. ಮತ್ತೆ ಇಲ್ಲೇ ನಾಟಕ ನೋಡಕ್ ಬಂದ್ರ ಎಲ್ಲ ನನ್ನ ಅಣ್ಣತಮ್ರು.
ಅಣ್ಣ ತಮ್ಮರು?
ಮತ್ತ
ಅಣ್ಣ ತಮ್ಮರ ಅಂದೆ ನೀ ಸವಳಿಗೆ ದಾಟಿ ಹೋಗಲ್ಲ ನಾಳೆಗೆ. ಏನ ಒಟ್ಟು ಗಜ್ಮ ಬಂದೈತೋ ಯಪ್ಪ.
ಎಲ್ಲರೂ ನಮ್ಮ ಅಣ್ಣತಮ್ರು ಅದಾರ ಅವ್ರು. ಅದೇ ಅಣ್ಣತಮ್ರ ಅನ್ನೋರು ಒಂದ್ ಸ್ವಲ್ಪ ಕೈ ಎತ್ತರಲ್ಲ.
ಮುಂಜಾನೆ ಪೇಮೆಂಟ್ ಕಟ್ ಮಾಡಿಬಿಡ್ರಿಪ್ಪ ಈಗಿನ.
ಆ ಇಬ್ರ ಮೂರು ಮಂದಿ ಮಾಮಗಳು.
ಹಾ ಅಣ್ಣ ಮಾಮ ತನ್ನ
ಇತ್ತಾಗಿನ ಆಲ್ಮೋಸ್ಟ್ ಎಲ್ಲ ನಮ್ಮ ಅಣ್ಣತಮ್ರ ಅದಾರ. ಯಾಕಂದ್ರ ಮದುವೆ ಆಗಿರ್ಬೇಕ, ನಾಳೆ ಹೋಗಿ ಗುಮ್ಮತಾರ ಮತ್ತ.
ಅವ್ರೇನತ್ತಾರ ಮಾಮಗಳು?
ಇದೊಂದು ಟ್ರೆಂಡ್ ಆಗಿ ಹೋಗ್ಬಿಟ್ಟೈತಪ್ಪ, ನನಗೆ ಸಾಕಾಗೈತಿ.
ಮಾಮಾಗಳು ನಿನಗೆ ಏನು ತೋದಿರ್ತಾರೋ?
ಮಾಮಗಳೈತೆಲ್ಲ ಪ್ರೀತಿಯಿಂದ ಡಾರ್ಲಿಂಗ್ ಡಾರ್ಲಿಂಗ್ ಚಿತ್ರ.
ಪ್ರೀತಿಯಿಂದ ಡಾರ್ಲಿಂಗ. ಹಾ,
ನನಗೆ ಇನ್ನೊಮ್ಮೆ ಗಿಡ್ಡಿ ಅಂದ್ರೆ ನೀನು ಸಾಮಾನ್ಯ ಮೇಲೆ ನೀವು ಡಾರ್ಲಿಂಗ್ ಡಾರ್ಲಿಂಗ್ ಅಂತಾರ. ನಿನಗೆ ಹೆಂಗ ಬೇಕು ನೀ ಹಿಂಗ ಜಾಡಸ್.
ಡಾರ್ಲಿಂಗ್ ಅಂತಾರ, ಡಾರ್ಲಿಂಗ್ ಅಂತಾರತ್ತ. ಡಾರ್ಲಿಂಗ್ ಅಲ್ಲಿ ಲೋಪ ಇದ, ಇದು ನಗ್ಗನ ಮುಳ್ಳಿದ್ದಂಗ. ಏನ್ರ ಅಂದ್ರೆ ನೀನು ಸಾಮಾನ್ಯ ಮೇಲೆ ಆನೆ ತಾಳ ನೋಡಿ ಏನು ಅನ್ನಕ್ ಹೋಗ್ಬೇಡ್ರಿ.
ಹೌದು, ಇಷ್ಟು ಬಾಳ ಬಾಳ ಮಾತಾಡತ್ತಿಯಲ್ಲ, ನೀ ಯಾವ ಅಂತ?
ನಾನ ಹುಡುಗಿ ಏ ನಮ್ಮ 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 ಯಾಕೆ ಬರ್ತೆ ನೀವು ಮಾತು ಹಾಕಿದಾಳಕಿ.
ಆ ನಿಮ್ಮ ಅಣ್ಣ ನಿನ್ನವ್ ನೀನ. ಏ ಅಣ್ಣ
ಅಣ್ಣ ಯಾರಿಗ ಅಣ್ಣ?
ನನಗ
ಯಾರ ಅಣ್ಣ?
ನೀ
ನಾನ ಅಣ್ಣ ಅಂದ ತಿಳಿ ನಿನ್ನ ಗೊಂಡಿನ ಹಣಿಕ್ ಹಾಕತೈತಿ. ಮತ್ತ
ಹಾಕಸಬಾ ನೋಡು
ನಿಂಗೆ ನೆಗಡಿ ಬರ್ಬೇಕಲ್ಲ, ಫುಲ್ ಚಾರ್ಜ್ ಆತ್ ನೋಡಿ ಬ್ಯಾಟ್ರಿ ಈಗ. ಹಿಂಗ ದಿನಕ್ಕೆ 4 ಸರಿ ಮಾಡ್ತು ನೀ ಬಂದ ಹಿಂಗ ತಿವಿದು ಮುಟ್ಟುದು ಫುಲ್ ಚಾರ್ಜ್ ಆಗತ್ತ.
ಹೆಂಗ ಅಟ್ಟ ಮಾಡ್ತೀನಿ ಅಂತ ಇಟ್ಟೆಲ್ಲ ಹೇಳಕತ್ತೆ, ನೀ ಯಾವ ಅಂತ.
ಅಲ್ಲ ನಾನ ಹುಡುಗಿ, ನಾ ಎಲ್ಲಿ ತೂ ಸಿಗದತ್ತ ಅಲ್ಲಿ ಕೆತ್ತಿ ಬಡು ಬಡ್ಗ್ಯಾರ ಬಸ್ಯ
ಅಲ್ಲ, ಗೂಟ ಕೆತ್ತಿ ಸಂದ ನೋಡಿ ಕೆದಿಯುದು ಅಂದ್ರ ಏನ?
ಅಂದ್ರ ಬಾಯಲ್ಲಿ ತೋರಿಸ್ತೀನಿ.
ಹಾಗೆ ನಂಗ್ ಮುಟ್ಟಬೇಡ ಮತ್ತ ನೀ ಅವ್ರ ಮಾನಸಿಕ ಹಾಕಾರ ಮತ್ತ
ಮುಟ್ಟಿದ್ರ ಕೆಲಸ ಆಗುದಿಲ್ಲ, ಆಗುದಿಲ್ಲ. ಏ ಆಗುದಿಲ್ಲ ಬರ ನೀನ. ಇದು ಗೂಟ ತಿಳ್ಕೊ, ಇದನ್ನ ಕೆತ್ತೋದು, ಮುಂದ ಚೂಪ್ ಮಾಡೋದು.
ಎಂದ್ರ ಹೆಂಗಸರ್ನ ಕಂಡತೆ ಇಲ್ಲ ಕುರ್ಸಾಲೆ ಇದು
ಹ್ಞೂ ಐಶ್ವರ್ಯ ರೈ ನೀ ಯಾಕೆ ಕಲಿಪ ನೀನು?
ಮುರ್ದರ ಮುರ್ರಿ
ಇದನ್ನ ಗೂಟ ಹಿಂಗ್ ಮಾಡಿ ತೂ ತಳ್ಸಿದತ್ಲ.
ಹಿಡ್ಕೊ, ನೀ ಸ್ವಲ್ಪ ಹಿಡ್ಕೊ,
ಏ
ಹಿಡ್ಕೋ ಕೈ,
ಜಂಕಡೆ ಕುಬೇರ್ ಸಂದಾಗ ಮಸಾಜ್ ಮಾಡ್ದಂಗ ಮಾಡ್ತಾಳಲ್ಲ ಮರ ಈಕೆ.
ಹಿಡ್ಕೊ ಅಲ್ಲ ಕೈ.
ನಾ ಎದಕ್ ಸುಮ್ಮಾಗತ್ತನ ಗೊತ್ತನ?
ಯಾಕ
ನಿನ್ನ ಕೈಲೇ ಮುಟ್ಟಿಸ್ಕೋಬೇಕಂತೇಳಿ. ಏ ನಾ ರೊಚ್ಚಿಗೆ ನೆತ್ತಿಳಿ ನಿನ್ನ ನಿನ್ನ ಇಲ್ಲೇ ಹೊತ್ತು ತರ ಕೆಲಸ ಮಾಡ.
ಎದ್ದಿ ತಿಳಿ ನನ್ನ ನನ್ನ ಗಜಮ ಮಾಡ್ತಾಂತಿದ್ರು ಮಾರ ಅದು ಹಾಲ್ ಗೋಡೆ ಸಿಕ್ಕ ಹಲ್ಲೆಗೈತಿ. ಅಲ್ಲ ಹೋಗೋದು ಹಾದ ನನಗೆ ಅಡ್ರೆಸ್ ತೋರಿಸಿ ಹೋಗ್ಲಿಲ್ಲಲ್ಲ, ಈಗ ಯಾರನ್ನ ಕೇಳಪ್ಪ ಅನ್ನಕತ್ತೀನಿ. ಐ ಇತ್ಲಾಗ ಇನ್ನೊಂದು ಬಕ್ರ ಬರಾಕತ್ತೈತಿ, ಅದನ್ನ ಕೇಳಿದ್ರಾತು.